ನಮ್ಮ ಮುದ್ದಣಿ ಈಗೆಲ್ಲ ಒಂಚೂರು ಬಿಟ್ಟನೇನ, ಮತ್ತೆ ಬೇವೆಲ್ಲ ಎಲ್ಲ ಕದ್ದಿಟ್ರು ಬಿಡ್ತಿರ್ಲ, ಹುಡುಕಿ ತಿಂತಿದ್ದ. ಹಿಂದೆಲ್ಲ ಯುಗಾದಿ ಹಬ್ಬ ಬೆಳಗ್ಗೆ ಒಂದು ತಿಂಗಳ ತನಕನೂ ಮನೆಗೆ ಬಂದರೆ ಒಂಚೂರಾರು ಬೇಬೆಲ್ಲ ಹಾಕ್ಕೊಡ್ಬೇಕು ಶಾಸ್ತ್ರ. ಅದೊಂದು ಈಗೆಲ್ಲೇ ಮಾಡೋದೇ ಎಲ್ಲ ಒಂಚೂರು ಕೊಲೆ ಗಿಡಕ್ಕೆಲ್ಲರೂ ಒಂಚೂರು ಮಾಡ್ತಾರೆ ಏನೋ. ನಮ್ಮನೆಲ್ಲೂ ಅಷ್ಟೇ, ನಾನು ಅಣ್ಣ ಯಾವಾಗಲೂ ಜಗಳ ಮಾಡ್ಕಿತಿದ್ದು. ಫಸ್ಟ್ ಹೇಳೋದು ಅಮ್ಮನ ಹತ್ರ ಬೇಬೆಲ್ಲ ಒಂದು ಜಾಸ್ತಿ ತಗೋ ಅಂತೇಳಿ. ಸಾಮಾನು ಚೀಟಿ ಬರಿತಿದ್ನಲ್ಲ ಅವಾಗ ಹುರ್ಗಡ್ಲೆ ಒಂದು ಜಾಸ್ತಿ ಬರೆಯೋದು ನಾನು. ನಮ್ಮನೇಲೆ ಈಗ ಒಂದು ಏಳೆಂಟು ವರ್ಷದಿಂದನೂ ಮುದ್ದಣಿನೇ ಸಾಮಾನು ತರೋದಪ್ಪ, ಹಂಗಾಗಿ ಅವ ಅದನ್ನೇ ತತ್ತಿದ್ದ. ಒಂದು ಸ್ವಲ್ಪ ಬೇವಿನ ಸೊಪ್ಪು ಜಾಸ್ತಿ ಹಾಕ್ತೀನ ಅಂದ್ರೆ ಅದನ್ನು ಬಿಡ್ತಿಲ್ಲ. ಕುಯ್ಯಿ ಆತದ ಬೇಡ ಅನ್ನೋದು ಎಲ್ಲ ಒಂದು ನಾಲ್ಕು ಎಲೆ ತೋರಿಸ್ದಂಗೆ ಮಾಡೋದ, ಉಳ್ದಿದ್ದು ಪೂರ್ತಿ ಸಕ್ಕರೆ ಅಂದೆ ಪುಟಾಣಿ. ಅದು ಏನು ತಿಂತಿದ್ವು ಏನು ಆ ಪರಮಾತ್ಮಗೊಬ್ನಿಗೆ ಗೊತ್ತು. ನಮ್ಮನೇಲಿ ನಮ್ಮ ಅಮ್ಮ ಎಂತ ಮಾಡ್ತಿತ್ತು ಗೊತ್ತಾ, ಕಹಿ ಬೇವಿನ ಸೊಪ್ಪು ಥರ ಕೇಳ್ತಿತ್ತಾ, ಅಪ್ಪಗೆ ಮರ್ತೇ ಹೋಗ್ತಿತ್ತು ಒಂದೊಂದಿನ. ಈ ಕರ್ಬೇವಿನ ಸೊಪ್ಪು ಇರ್ತದಲ್ಲ ಮನೇಲಿ, ಅದನ್ನೇ ಹಾಕೋದು ಬೇಬೆಲ್ಲ ಅಂತ ಮಾಡೋದು. ಅದು ನಮಗೊಂಥರ ಚೆನ್ನಾಗೇ ಆಗ್ತಿತ್ತು, ನಮಗೆ ತಿನ್ನಕ್ಕಾದ್ರೂ ಸೈ.
ಅಲ್ಲ ಅಮ್ಮ, ನಿಮ್ಮ ಕತಿ ಅಂತ ಅತ್ತೆ ಸೊಸೆ ಹಿಂಗೆ ಮಾತಾಡ್ತಾ ನಿಲ್ತೀರಾ? ಸ್ನಾನ ಗಿನ ಮಾಡಿ ರೆಡಿ ಆತ್ರ ಅಪ್ಪಲ್ ತುಳಸಿ ತೊಳೆದ ಆತು. ಈಗ ಬೈಯಕ್ಕೆ ಶುರು ಮಾಡ್ತಾರೆ. ನಂದೇನು, ನಾನು ಅವಾಗಲೇ ಸಂಪಿಗೆ ತಂದಿಟ್ಟು ನನ್ನ ಸಾನ ಆತು, ಬಟ್ಟೆ ಒಂದು ಹಾಕಿಂಡ್ರು ಸೈ.
ಹ್ಞೂ ಹೂನ ಮರೆಯ, ಹ್ಞೂ ನಾವು ಬುಳ್ಳಿನ ಸಾನಕ್ಕೆ ಹೋಗಿ ಕೇಳ, ಒಂದು ಗಂಟೆ ಮಾಡ್ತದ ಕಡಿಕದು. ಅದು ಹೋಗದ ಇಲ್ಲ ಪಲ್ಲವಿನೇ ಕಳ್ಸದ ಕೇಳ. ಒಂದು ಕೆಲಸ ಮಾಡು ಪಲ್ಲವಿ, ನೀನೇ ಹೋಗು, ನೀನೇ ಹೋಗು ಅಲ್ಲೇ ಮತ್ತೆ ಪೂಜೆಗೆ ಹೋಗಿ ನಿಲ್ದೇ ಇದ್ರೆ ನಿನ್ನ ಮಾವ ಹೋಗ್ತಾರೆ ಮರತೆ. ಬುಳ್ಳಿನ ನಾನು ಬೇಗ ಸ್ನಾನ ಮಾಡಿಸ್ಬಿಡ್ತೀನಿ ಬೇಕಾದ್ರೆ.
ಓಹೋ, ನೀವಿನ್ನೂ ಅತ್ತೆ ಸೊಸೆ ಇಲ್ಲೇ ನಿಂತ್ಕೊಂಡು ಪುರಾಣ ಮಾಡ್ತಿದ್ದೀರಿ ಅಂದ್ರೆ ಬುಳ್ಳಿ ಹಂಗೆ ಅಂತ ಮಾಡೀರಾ? ಸಾನಾಗಿ ಬಟ್ಟೆ ಹಾಕಿಂಡಾಗ್ಯದದು. ಅದು ಈಗ ಚಂದ್ರನ್ ನೋಡಕ್ ಹೋಗ್ಬೇಕಂತೆ. ಈ ಪೂಜೆ ಹಾಕಿ ಊಟಂದಾದ್ಮೇಲೆ ನಾ ಮನೇಲಿ ಇರಲ್ಲ ಅಂತ ತಾಕೀತ್ ಆಗ ಹೋಗ್ಯದ ಅದ್ರದ್ದು. ಪಟಾಕಿ ಬೆಳ್ಳಿ ಎಲ್ಲ ಚಂದ್ರನ್ ನೋಡಕ್ ಹೋಗಾರಂತೆ, ನಾನು ಅಲ್ಲಿಗೆ ಹೋಗ್ಬೇಕು ಅಂದದೆ. ಹ್ಞೂ, ನಾನೇ ತಗೊಂಡೋಗಿ ಬಿಟ್ಟು ಬರ್ತೀನಿ ಅಂದಿನಿ ನಾನು.
ಓ, ನೀವು ಬುಳ್ಳಿನ ಬಿಟ್ಟು ಬರಕ್ಕೆ ಹೋಗಾರ, ನೀವು ಹೋಗೋರ್ ಜೊತೆ ಬುಳ್ಳಿ ಬರೋದ? ಬುಳ್ಳಿ ಹೇಳೆ ನಿಮಗೆ ಹೋಗ್ಬೇಕಾಗ್ಯದಲ್ಲ.
ಇಲ್ಲಪ್ಪ, ನಾನು ಹೋಗಲ್ಲ ಇವತ್ತು, ನಾನು ನನ್ನ ಹೆಂಡತಿ ಜೊತೆನೇ ಚಂದ್ರನ್ ನೋಡವ, ನೀವು ನೀವು ಹೋಗಿ ಸಾನಕ್ಕೆ ಹೋಗು. ಹೋ, ಬುಳ್ಳಿ ಬಂತಲ್ಲ, ಚೆನ್ನಾಗಿ ಕಾಣ್ತದೆ ಬುಳ್ಳಿ. ನಾನು ಹೆಂಗೆ ಕಾಣ್ತದೇನೋ ಅಂತ ವಾಪಸ್ ಮಾಡ್ಬೇಕೇನೋ ಅಂತ ಮಾಡಿದ್ದೆ. ಎಂತ ಚೆನ್ನಾಗಿ ಕಾಣ್ತದೆ ನಿಂಗೆ ಇದು ಬಟ್ಟೆ.
ಬುಳ್ಳಿ ಈ ಕಡೆ ಬಾ ನೋಡೋಣ. ಓ ಹೌದೇ ಸೈ, ಚಂದ ಕಾಣ್ತದ ಮಾತ್ರ. ನಾನು ಒಂದಿವ್ಸ ಹಾಕ್ಬೋದು ಬೇಕಾರೆ, ಹಾಕದಾರ ಹಾಕ್ಬೋದಾ ಬೇಕಾದ್ರೆ? ಹಂಗಿದೆ ಒಂದ್ ಜೊತೆ ತರ್ಸ್ಕಿಂಡಾರು ತರ್ಸ್ಕಿಬೋದು. ನೀನೀಗ ಸಾನಕ್ಕು. ಇವತ್ತು ಮಾತ್ರ ನಿನ್ನ ಮಾವನ ಹತ್ರ ಬೈಸ್ಕೊಂಡಂಗಿಲ್ಲ ನೋಡಿ ಹೇಳಿನೇ. ಸಾನ ಆದಮೇಲೆ ಇಬ್ಬರು ಒಳಗೆ ಬಂದು ಒಂದೊಂದೇ ಇದು ಮಾಡೋಣ. ಇವತ್ತೆ ಅಂತ ಒಂದು ರವೆ ಉಂಡೆ ಮಾಡೋಣ, ಪಕ್ಕನ ಆತದೆ. ಆದರೆ ಹೋಳಿಗೆ ಮಾಡೋದು, ಇಲ್ದಿದ್ರಿಲ್ಲ.
ನೀವು ಹೋಳಿಗೆ ಎಲ್ಲ ಹಚ್ಕಿಬೇಡ ಅಮ್ಮ, ಸುಮಾರು ಹೊತ್ತಾತದೆ, ಆಮೇಲೆ ಕೊಲೆಗಿಡ ಲೇಟ್ ಆತಂತ ಬೈಯಕ್ಕೆ ಶುರು ಮಾಡ್ತಾರೆ.
ನೋಡು ನೋಡು ಬುಳ್ಳಿ, ಅಲ್ಲ ಗಂಜಿ ಚರಿಗೆ ಇಟ್ಟೀನಿ, ಅದ್ರ ಹತ್ರನೇ ಹೋತಿಯಲ್ಲ, ಹಂಗಾರೆ ಮತ್ತೆ ಹಿಡಿಯಲ್ಲನೆ? ಹೊಸ ಬಟ್ಟೆ ಹಾಕೊಂಡ್ರೆ ಸಯ್ಯ ಒಂದ್ ಸ್ವಲ್ಪ ಜಾಗ್ರತೆಯಲ್ಲಿ ಇಟ್ಕೋಬೇಕಾ. ಹೋಗು ಪಲ್ಲವಿ, ಹೋಗ್ ನೀನು. ಮತ್ತೆ ನೀನು ಬಟ್ಟೆ ಹಾಕ್ಯಣಕ್ಕೆ ಒಂದು ಗಂಟೆ ತಗತೀಯ ಮರತ್ತೆ. ಸಾಧಾರಣಕ್ಕೆ ಸಾಧಾರಣಕ್ಕೆ ಹೆಂಗಾತ ಹಂಗ ಇದು ಮಾಡ್ಕಿ ಬ, ಏನು ಹೊರಗೇನು ಹೋಗೋದಲ್ಲ, ಇಲ್ಲೇ ಮನೇಲೇ ಇರೋದ. ಪೂಜೆ ಎಲ್ಲ ಆದ್ಮೇಲೆ ಬೇಕಾ ನೀವು ಫೋಟೋ ಗಿಟ ತಕ್ಕೊಳದಾರೆ ಸ ಮಾಡ್ಕಿಬೋದು. ಪಕ್ಕನ್ ಹೋಗು ಹೋಗು.
ಅಮ್ಮ, ಅದಕ್ಕೆ ಸ್ನಾನಕ್ಕೆ ಹೋಗುವಂತ ಕಳಿಸ್ಕೊಂಡು ನೀನು ಆಮೇಲೆ ಒಂದು ಗಂಟೆ ಲೇಟ್ ಮಾಡಿ ಹೋದ್ರೆ ಮಾತ್ರ ನಾನು ಸುಮ್ಮನಿರಲ್ಲ ನೋಡು. ಈ ಸತಿ ಮಾತ್ರ ಎಲ್ಲರೂ ಬಂದು ನಿಂತ ಮೇಲೆ ಪೂಜೆ ಶುರು ಮಾಡೋದು ಹೇಳಿನಿ. ನೀನು ಹೊಸ ಸೀರೆ ಉಟ್ಕೋಬೇಕು ಮತ್ತೆ.
ಇಲ್ಲ, ನಾನು ಸ್ನಾನ ಮಾಡಿದ್ದೆ, ಹಳೆ ಸೀರೆನೇ ಉಟ್ಕೊಂಡಿದ್ದೀನಿ, ಏನಾಗಲ್ಲ. ನಮಗೆ ನಿನ್ನ ವಯಸ್ಸು ಕೊಡ್ ಬರ್ತದನ? ನೀವು ಹುಡ್ಗಂಡ ಹೊಸ ಬಟ್ಟೆ ಹಾಕೊಂಡು ನಾನು ಇದು ಮಾಡೋದ ಹಾಕೇಳಿ. ನಿನ್ನ ಅಪ್ಪೇನೇ ಹೊಸ ಶರ್ಟ್ ಹಾಕ್ತಾರೆ ಅಂತ ಮಾಡಿಯಾ? ಅವ್ರು ಹಾಕ್ತೆ ಕಡೆಗೆ ನಾನು ಹೊಸ ಸೀರೆ ಉಟ್ಕೊ ಬಂದ್ರೆ ಮತ್ತೇನಿಲ್ಲ, ಹಬ್ಬ ಹೊರಿ ಹಬ್ಬ ಆಗಿತ್ತು. ಅವ್ರೇನಾರು ಹಾಕಿಂಡ್ರೆ ನಾ ಉಟ್ಕೋತೀನಿ, ಇಲ್ದಿದ್ರೆ ಇಲ್ಲ. ನೀವು ಹೋಗು, ನಿಮ್ಮ ತೊಲ್ ನಿಂತ್ಕೊಂಡು ಅವು ಸೀರೆ ಉಟ್ಕೊ ಬಾ ಹಂಗೆ ಹಿಂಗೆ ಅಂತ ಹೇಳ್ತಿರ್ಬೇಡ. ಸ್ವಲ್ಪ ಸಮಯದ ನಂತರ.
ಅಲ್ಲ, ಹಂಗಾರೆ ಹೇಳಿದ್ರೆ ಉತ್ಸವದ ಹಬ್ಬದ ದಿನ ಬೈತೀರಿ ಅಂತ ಹೇಳಿ ಅದಕ್ಕೊಂದು ಇದು ಮಾಡ್ತೀಯ. ಹಂಗಾರೆ ಹಣ್ಕಾಯಿ ಹೊಳ್ಕೆ ತಗೊಂಡಾಗ ಒಳಗಿಡೋದೇ ಓಡೋಗಿದ್ದಾನೆ ನಿಂಗೆ. ಹೇಳ್ತಿದ್ದೇನೆ, ಈಗ ದೀಪ ಇದಾಗರೊಳಗೆ ನಾವು ಅಗ್ನಿ ಗುಡಿಸ್ಬೇಕು, ಅಗ್ನಿ ಗುಡ್ಸೋರೊಳಗೆ ಒಂಚೂರು ಗೇರ್ ಇಡ್ಸ್ಕೊತೀನಿ ತವ ಅಂತ ಹೇಳಿ ಎಷ್ಟು ಸತಿ ಹೇಳ್ಬೇಕು ನೋಡೋಣ. ಇವರು ಸುಂದರ್ಸ. ನಾನು ಮುಂದಿನಿಂದ ಮುಂದಿನಿಂದ ಏನು ಮುಂದೆ ಯಾವ ಹಬ್ಬಕ್ಕೂ ನಾನು ತುಳಸಿ ಪೂಜೆ ಮಾಡ್ತಾ ಕುತ್ಕೊಳಲ್ಲ. ಏನು ನಮ್ಮನೇಲಿ ಏನು ಸಣ್ಣರೇನಲ್ಲ, ಬಾಕಿ ಎಲ್ಲ ಅವರ ವಹಿವಾಟು ಮಾಡೋಕ್ಕೆ ಗೊತ್ತಾಗ್ತದೆ, ಮನೆಯಲ್ಲಿ ಪೂಜೆ ಮಾಡೋಕ್ಕೊಂದು ಗೊತ್ತಾಗಲ್ಲ. ಎಷ್ಟು ಸಾಕ ನೋಡ್ಕೊಂಡ್ಲನ್ನ ಪೂಜೆ ಮಾಡೋದನ್ನ. ಅದೊಂದೇನು ದೊಡ್ಡ ಕೈಲಾಸ ಅಲ್ಲ. ಈ ವರ್ಷಕ್ಕೆ ಈಗ ಮಾಡಿದ ಕಾತಲ್ಲ ತಬ ಎಂತ ಗೇರ್ ಸಿಕ್ತಂತಾನೆ. ಇಲ್ಲಪ್ಪ, ಇವತ್ತಿಗೆ ತರಲ್ಲ ಇದು.
ಅಲ್ಲ, ಸುಮ್ಮನೆ ನಿಂತಿರಲ್ಲ, ಹಂಗಾರೆ ನಿಮ್ಗೊಂಚೂರು ಹೋಗಿ ಹುಡ್ಕಕ್ಕಾಗಲ್ಲ? ನೆಂಟ್ರ ಥರ ಮಾಡ್ತೀರ, ಅವ್ರು ಅಷ್ಟೊತ್ತಿಂದ ಅತ್ತಿಗೆ ಬೈತಾ ಇದ್ದಾರೆ, ಸುಮ್ಮನೆ ನಿಂತಾರೆ. ನಂಗಾರ ಹೇಳ್ತಾರೆ ಮತ್ತೆ.
ನಂಗೆ ಹೇಳಕ್ಕೆ ನೀನು ಹೋಗಿದ್ರಾತಿರ್ಲ, ನೀನು ಹೋಗಿದ್ರಾತಿರ್ಲನೇ ಬುಳ್ಳಿ ಈಗ ಹೊಸ ಬಟ್ಟೆ ಹಾಕೊಂಡು ನೋಡಲ್ಲ. ಈ ಗೇರು ಇಟ್ಟಿದ್ದು ಬಹುಶಃ ನೀನೇ ಇಟ್ಟಿರ್ಬೇಕು, ಸಾಮಾನಿನ ಜೊತೆ ತಂದಿನಿ ನಾನು, ನಂಗೆ ಸರೀ ನೆನಪದೆ ಗೇರು ಅಂತ ಕೇಳೇ ಹಾಕ್ಸ್ಕಿ ಬಂದೀನಿ.
ನಾನಲ್ಲ, ಅತ್ತೆನೇ ಇಟ್ಟಿದ್ದು.
ಅಲ್ಲ, ಹೇಳಿದ್ರೆ ಇದು ಮಾಡ್ತೀಯ, ಹಂಗೆ ಎಲ್ಲಿ ಇಟ್ಕೋತೀರಿ? ಇವತ್ತಿಗೆ ಬೇಕು ಅಂತ ಗೊತ್ತಿತ್ತಾ ಇಲ್ಲ? ಕೈಗೆ ಸಿಕ್ಕಂಗೆ ಇಟ್ಕೊಳಕ್ಕೆ ಅದೇನು ದೊಡ್ಡ ಇದಾ ಆ ಥರ ಹಿಂಗಡ್ದಲ್ಲಿ ತಗೊಂಡೋಗಿ ಇಡೋಕ್ಕೆ ಆ ಥರ.
ನೀ ಹೇಳಿ ಮಾರತಿ, ನೀನು ಹೊದುಕ್ತಾ ನಿಂತೀಯ ಇಲ್ಲೇ ಇಲ್ಲಿ ಅಂತ ಇರ್ತದಂತ ಬಂದು ನೋಡ್ತಿದ್ದೀಯ. ನಿನ್ನೆ ಸಾಮಾನು ಖಾಲಿ ಮಾಡೋಳು ನೋಡಿನಿ, ಇದನ್ನ ಜಾಪನ ತೆಗ್ದಿಡ್ಬೇಕು, ನಾಳೆಗೆ ಬೇಕು ಅಂತ ಹೇಳಿನಿ, ಇಂತಲ್ಲೇ ಅಂತ ಗೊತ್ತಿಲ್ಲ. ಅದೊಬ್ಳು ಒಂಚೂರು ಒಳಗೆ ಬಂದಾರು ಬರ್ತದನು, ಅಲ್ಲೇ ನಿಂತ್ಕೊಂಡದು. ಅಯ್ಯೋ ದೇವ್ರೆ, ಅಮ್ಮ ಇಲ್ಲಿ ನೋಡಿಲ್ಲಿ, ಇಲ್ಲೇ ಅದೇ. ನಾ ಹೇಳ್ದೆ ಅವಾಗ ಇಲ್ಲೇ ಇರ್ಬೇಕಂತ. ತಗ ಮರತಿ, ನಾ ಇನ್ನು ಹೊರಗೆ ಹೋಗ್ತೀನಿ.
ಒಂಚೂರು ಹೋಗ್ತೀರಾ ಅಲ್ಲಿ? ನಾನು ದಾವಣಿ ಉಟ್ಕೊಂಡೇನಿ ಮಾರ್ರ, ಹೋಗೋಷ್ಟೊತ್ತಿಗೆ ಅಲ್ಲಿ ಫಸ್ಲು ದೀಪ್ ಗೀಪಕ್ಕೆ ತಾಗ್ತದನಂತ ನಂಗೆ ಹೆದರಿಕೆ. ಒಂಚೂರು ಹೋಗ್ರಿ. ಯಾರು ಹೋಗೋದು ಬೇಡ, ಅಲ್ಲಿ ಸಿಕ್ಕಾತು. ಗೇರ್ ಅಲ್ಲೇ ಇತ್ತು, ಹಾಲಿನ ಪಾತ್ರೆ ಪಕ್ಕ ಇಟ್ಟದೆ. ನಮ್ಮಮ್ಮ ಎಲ್ಲೆಲ್ಲೋ ಹುಡುಕ್ತಾರೆ, ಅಲ್ಲಿ ಕೊಟ್ಟೆ, ಅಪ್ಪನ ಹತ್ರ ಕೊಟ್ಟಿ ನಾನು. ಮಾತ್ರ ಅಣ್ಣ ಎಷ್ಟು ಚಂದ ಕಾಣ್ತಿದ್ದೀರಿ ಇಬ್ರು ಗೊತ್ತಾ? ತಡಿ ತಡಿ ತಡಿ, ನಿಮ್ಮ ಮೊಬೈಲಲ್ಲಿ ಇಟ್ಟು ಹೇಳಿ. ಒಳ್ಳೆ ಕೆಲಸ ಕಣೆ ಬುಳ್ಳಿ, ನಾನು ಹೇಳ್ಬೇಕು ಅಂತ ಮಾಡಿದ್ದೆ. ಚೆನ್ನಾಗಿ ಮಾಡಿ ತೆಗಿ ಮಾತ್ರ ಆತ, ಆಮೇಲೆ ನೀನು ಇತ್ತಾಗ ನಾನು ತೆಗಿತೇನೆ.
ಬೇಡ ನೋಡು, ಸುಮ್ಮನೆ ನಿಂತ್ಕ. ಈಗ ಅಪ್ಪ ಬಂದರೆ ಬೈಸ್ಕಿತೀಯ ಮತ್ತೆ ಫೋಟೋ ಗೀಟೋ ಅಂತ ಇದು ಮಾಡಿದ್ರೆ ಮೊದಲೇ ಅವರಲ್ಲಿ ಸಿಟ್ಟಲ್ಲದಾರೆ.
ಫೋಟೋ ಬೇಕಂತ ಕಂಡ್ರೆ ಫೋಸ್ ಕೊಡಿ, ನಂಗಂತೂ ಬೇಕಪ್ಪ, ನಾನಂತೂ ನೀಟಾಗಿ ನಿಂತ್ಕೊಂತೀನಿ. ಅಲ್ಲ, ಇಷ್ಟೊತ್ತು ಗೇರ್ ಸಿಕ್ಲ ಸಿಕ್ಲ ಅಂತ ಹೋಗ್ತಿದ್ರೆ ಗೇರ್ ಕೊಟ್ಟೋಗದ ಮಗ ಅಲ್ಲಿ ನಿಂತ್ಕೊಂಡು ಅಂತ ಎಂತ ಧಿಕ್ಕರಿಸ್ತಿದ್ದೀರ್ರಿ?
ಎಂತ ಗೇರೊಂದು ಸಿಕ್ಕಿದ್ರೆ ಸಾಕ, ಕುಯ್ಯೋದು ಬೇಡನ ಅದನ್ನು? ಹಾಗೆ ತಗೊಂಡೋಗಿ ಇಡೋಕ್ಕಾಗ್ತದ ಹಣಿಗೆ? ಕತ್ತಿ ತಗೊಂಡೋಗಿ ಎಲ್ಲಿ ಇಡ್ತೀರ? ಇಟ್ಟು ವಸ್ತು ಇಟ್ಟಲ್ಲಿ ಇರಕ್ಕೆ ಬಿಡ್ತೀರನ?
ತಗೊಳ್ಳಿ ಮರ್ರ, ಕತ್ತಿ ಇಲ್ಲದೆ ತಗೊಳ್ಳಿ. ನೀವು ಎಷ್ಟು ಹೊತ್ತಿಗಾರು ಏನಾರು ಮಾರ್ಕೆಟ್ ಹೊರಗೆ ಬಲ್ಲೆ, ನಾನು ಹೋತೆ. ಬುಳ್ಳಿ, ಈಗಲೇ ನಿಂಗೆ ಹೊತ್ತು ಸಿಕ್ಕಿದ್ದು ಸಾಕಲ್ಲ ಹೆಂಗಾರೆ? ಸ್ವಲ್ಪ ತಡಿ, ಗೇರ್ ಗೇರ್ ಇಟ್ಕೊಂಡು ಆಮೇಲೆ ಇದು ಮಾಡಿದ್ರೆ ಸಹಿ ಅದೇ. ಇಟ್ಟ ಇಡ ಅಲ್ಲಿ ಮೊಬೈಲ್ ಇಟ್ಟ ಅಲ್ಲ, ಹೋಗಿ ಹಚ್ಚಿ ಹೋಗಿ ನಿಂತ್ಕ ಹೋಗೋ. ಈಗ ಬೈಸ್ಕಿತೀಯ ನೋಡು ಅಪ್ಪನ ಹತ್ರ. ಹಾಂ ನೋಡೆ ಅಮ್ಮ, ನಿನ್ನ ಮಗ ಸೊಸೆ ಮಾತ್ರ ಅಲ್ಲ, ನಾನು ಶಿಸ್ತಾಗಿ ಬಂದು ನಿಂತ್ಕೊಂಡೇನಿ. ಇನ್ನು ಮಾತ್ರ ನನ್ನ ಎಂತಕ್ಕೂ ಕರೆಯಂಗಿಲ್ಲ. ಮಾತ್ರ ಬಟ್ಟೆ ಪಲ್ಲವಿಗೆ ಒಳ್ಳೆ ಹೋಗ್ತದೆ. ನಾನು ಇದೊಂಥರ ನೋಡಿ ಎಂಥ ಬಣ್ಣ ಬಣ್ಣ ಅಂತ ಮಾಡಿದ್ದೆ. ಯಾಕಂದ್ರೆ ಮುದ್ದಣಿಗೂ ಘನ ಕಾಣ್ತದ. ಬುಳ್ಳಿ ಕಡೆಗೆ ನಂಗೊಂದು ಹೇಳ ಅಂತ ಹೇಳಿ ಕೇಳಿ ನಿಂಗೂ ಘನಗೆ ಕಾಣ್ತದೆ.
ಅಮ್ಮ, ಬಟ್ಟೆ ಘನ ಕಾಣದಾತಲ್ಲ, ಈಗ ಮಂಜಪ್ಪಗೌಡ್ರ ಹತ್ರ ಗೇರ್ ಮಾತ್ರ ಚುಚೂರೇ ಇಡ್ಸಕ್ಕೆ ಹೇಳತ್ತ. ಹೋದ ಸತಿ ಒಂದು ತಿಂಗಳಾಗಿತ್ತು ನನಗೆ ಅದು ವಾಸಿ ಆಗ್ಬೇಕಾರೆ. ಊದ್ಬತ್ತಿ ಕಡ್ಡಿ ಸಣ್ಣದು ಕೊಡು ಹೇಳ್ತೀನಿ.
ಮಾರಯ್ಯ, ನಾ ಹೇಳ್ದಕ್ಕೂ ಅವ್ರೇನು ಮತ್ತೊಂದು ಥರ ಮಾಡಲ್ಲ. ಅವ್ರಿಗೆ ಹೆಂಗೆ ತಿಳಿದದ ಹಾಗೆ ಮಾಡೋದ. ಎಲ್ಲ ಅಲ್ಲಿ ಸರಿ ಮಾಡಿ ಇಟ್ಟು ಬಂದೀನಿ. ಬತ್ತಾರೆ, ಸ್ವಲ್ಪ ಸುಮ್ಮನೆ ನಿಂತ್ಕೊ ಬರೋಷ್ಟೊತ್ತಿಗೆ.